ನೀವೆಲ್ಲ ದೊಡ್ಡ ಹೀರೋಗಳು ಅನ್ಕೊಂಡಿದ್ದೀರಾ? ನೀವೆಲ್ಲ ದೊಡ್ಡ ಹೀರೋಗಳು ಅನ್ಕೊಂಡಿದ್ದೀರಾ? ನೀವೆಲ್ಲ ದೊಡ್ಡ ಹೀರೋಗಳು ಅನ್ಕೊಂಡಿದ್ದೀರಾ? ಏನು ಮಾಡಬೇಕು? ಯಾರೋ ಅವ್ರವ್ರಿಗೆ ಹೆಂಗೆ ಬೇಕು ಬದುಕಬಾರ್ದಾ? ಅವರ ಸ್ವಾತಂತ್ರ್ಯ ಇಲ್ವಾ? ಅವರ ವೈಯಕ್ತಿಕ ಸ್ವಾತಂತ್ರ್ಯ, ವೈಯಕ್ತಿಕ ಹಕ್ಕು ಇದೆಯಾ ಇಲ್ವಾ? ಅದನ್ನು ಕೇಳೋಕ್ಕೆ ನೀವ್ಯಾರು? ಏನಾದ್ರು ತೊಂದರೆ ಆಗ್ತಾ ಇದೆ, ಬೇರೆ ಸಮಸ್ಯೆ ಆಗ್ತಾ ಇದೆ ಅಂದರೆ ಪೊಲೀಸರಿದ್ದಾರೆ, ಪೊಲೀಸರಿಗೆ ಹೇಳಬೇಕು, ಗೊತ್ತಾಯ್ತಲ್ಲ? ನೀವೆಲ್ಲ ದೊಡ್ಡ ಹೀರೋಗಳು ಅನ್ಕೊಂಡಿದ್ದೀರಾ? ಹಾಂ, ತಪ್ಪಾಯ್ತಂದ್ರೆ ನೀವು ಯಾಕೆ ಈ ಥರ ಕೆಲಸ ಮಾಡೋದು? ಏನು ಮಾಡಬೇಕು? ಯಾರೋ ಅವ್ರವ್ರಿಗೆ ಹೆಂಗೆ ಬೇಕು ಬದುಕಬಾರ್ದಾ? ಅವರ ಸ್ವಾತಂತ್ರ್ಯ ಇಲ್ವಾ? ಅವರ ವೈಯಕ್ತಿಕ ಸ್ವಾತಂತ್ರ್ಯ, ವೈಯಕ್ತಿಕ ಹಕ್ಕು ಇದೆಯಾ ಇಲ್ವಾ? ಅದನ್ನು ಕೇಳೋಕ್ಕೆ ನೀವ್ಯಾರು? ಏನಾದ್ರು ತೊಂದರೆ ಆಗ್ತಾ ಇದೆ, ಬೇರೆ ಸಮಸ್ಯೆ ಆಗ್ತಾ ಇದೆ ಅಂದರೆ ಪೊಲೀಸರಿದ್ದಾರೆ, ಪೊಲೀಸರಿಗೆ ಹೇಳಬೇಕು, ಗೊತ್ತಾಯ್ತಲ್ಲ? ನೀವೆಲ್ಲ ದೊಡ್ಡ ಹೀರೋಗಳು ಅನ್ಕೊಂಡಿದ್ದೀರಾ? ಹಾಂ, ತಪ್ಪಾಯ್ತಂದ್ರೆ ನೀವು ಯಾಕೆ ಈ ಥರ ಕೆಲಸ ಮಾಡೋದು?